ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು hello public. ಲೈಟ್ ಆಗಿ ಒಂದಷ್ಟು ಹರಟೆ, ಶಾರ್ಟ್ ಆಗಿ ಒಂದಷ್ಟು ಚರ್ಚೆ, ನಿಮ್ಮ ಜೊತೆಗೆ ಒಂದು ಆಪ್ತವಾದಂತಹ ಮಾತುಕತೆ. ನಾನು ನಿಶ್ಚಿತಾ ಕೆಂಪೇಗೌಡ. ನಾವು ನಮ್ಮ hello public ಅಲ್ಲಿ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆ ವಿಚಾರವಾಗಿ ಮಾತನಾಡ್ತಾ ಇದ್ದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದೆ ಅದನ್ನು ಕೂಡ ನಾವು ತಿಳ್ಕೊತಾ ಇದ್ದೀವಿ. ಒಂದಷ್ಟು ಅದು ಚರ್ಚೆ ಇರ್ಬೋದು ಅಥವಾ ವಿಷಯಗಳನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅದನ್ನ ವಿನಿಮಯ ಮಾಡುವಂತದ್ದಾಗಿರ್ಬೋದು. ಹೀಗೆ ನಮ್ಮ hello public ಅಲ್ಲಿ ಒಂದಷ್ಟು ವಿಚಾರಗಳನ್ನ ಮಾತನಾಡ್ತಾ ಇದ್ವಿ. ಇವತ್ತು ಕೂಡ ನಮ್ಮ ಒಂದು hello public ಅಲ್ಲಿ ಇದೇ ವಿಚಾರವಾಗಿ ಮತ್ತೊಂದಷ್ಟು ವಿಚಾರ ವಿಷಯಗಳನ್ನ ಮಾತನಾಡ್ತಾ ಚರ್ಚೆ ಮಾಡ್ತಾ ಹೋಗೋಣ. ಯಾಕೆ ಖಾಸಗಿ ಶಾಲೆಗಳತ್ತ ದಾಖಲಾತಿ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಸರ್ಕಾರಿ ಶಾಲೆಗಳತ್ತ ದಾಖಲೆ ದಾಖಲಾತಿ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಕಾರಣ ಏನು? ಇದಕ್ಕೆ ಹೊಣೆ ಯಾರು? ಸರ್ಕಾರನ ಅಥವಾ ಪೋಷಕರ ಅಥವಾ ಮಕ್ಕಳ ಮೇಲಿರುವಂತ ಒಂದಷ್ಟು ಮಕ್ಕಳ ಮನಸ್ಥಿತಿಗಳ ಯಾವ್ದು ಕಾರಣ ಆಗ್ತಾ ಇದೆ? ಎಲ್ಲಿ ದಾಖಲಾತಿಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಕೊರತೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಇದೆಲ್ಲ ಆಗೋದಕ್ಕೆ ಕಾರಣ ಏನು? ಪ್ರತಿಷ್ಠೆನಾ ಅಥವಾ ಏನೋ ಒಂದು ಬೇರೆಯವ್ರ ಮುಂದೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ಬೇಕು ಅನ್ನೋ ಉದ್ದೇಶನ? ಯಾಕಾಗಿ ಇದೆಲ್ಲ ಆಗ್ತಾ ಇದೆ? ಏನ್ ಸಮಸ್ಯೆ ಆಗ್ತಾ ಇದೆ? ಇದಕ್ಕೆ ಸರ್ಕಾರ ಯಾವ ರೀತಿ ಎಚ್ಚರಿಕೆ ಕ್ರಮವನ್ನ ತಗೋಬೇಕು? ಯಾಕೆ ಸರ್ಕಾರ ಇದ್ರ ಬಗ್ಗೆ ಏನನ್ನೂ ಕೂಡ ಯೋಚನೆಯನ್ನ ಮಾಡ್ತಾ ಇಲ್ಲ? ಅದಕ್ಕೆ ಕಾರಣ ಏನು? ಸರ್ಕಾರಿ ಶಾಲೆಯನ್ನ ಉನ್ನತೀಕರಿಸದೇ ಇರೋದಕ್ಕೆ ಕಾರಣ ಖಾಸಗಿ ಶಾಲೆಗಳ, ಅದು ಕೂಡ ರಾಜಕಾರಣಿಗಳ ಅಂಡರಲ್ಲಿ ಬರುವಂತಹ ಖಾಸಗಿ ಶಾಲೆಗಳು ಹೆಚ್ಚಾಗಿರೋದ್ರಿಂದ ಸರ್ಕಾರಿ ಶಾಲೆಗಳತ್ತ ಯಾರು ಕೂಡ ಗಮನವನ್ನ ಕೊಡ್ತಾ ಇಲ್ವಾ? ಇದು ಕೂಡ ಮುಖ್ಯ ಕಾರಣ ಆಗುತ್ತಾ? ಹೀಗೆ ಒಂದಷ್ಟು ವಿಚಾರ, ವಿಷಯ, ಚರ್ಚೆ, ಆಪ್ತವಾದಂತ ಒಂದಷ್ಟು ಮಾತುಕತೆ ಎಲ್ಲವೂ ಕೂಡ ನಿಮ್ಮ ಜೊತೆಗೆ ನಮ್ಮ ಈ ಒಂದು hello public ನಲ್ಲಿ ಇರುತ್ತೆ. ಜೊತೆಗೆ ಏನು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಅದೊಂದು ರೀತಿ ಅದ್ಭುತ. ಸರ್ಕಾರಿ ಶಾಲೆ ಅಂದ್ರೇನೆ ಒಂದು ರೀತಿ ಖುಷಿ, ಸಂತೋಷ, ಎಲ್ಲವೂ ಕೂಡ ತುಂಬಿ ತುಳುಕುವಂತ ಶಾಲೆ ಅಂದ್ರೆ ಅದು ಸರ್ಕಾರಿ ಶಾಲೆ. ಮಕ್ಕಳು ಶಾಲೆಗೆ ಹೋದಾಗಿಂದ ಸಂಜೆ ಶಾಲೆ ಮುಗಿಸ್ಕೊಂಡು ಮನೆಗೆ ಬರೋವರೆಗೂ ಆ ಒಂದು ಶಾಲೆಯ ವಾತಾವರಣ ಏನಿದೆ ಅದು ಮಕ್ಕಳ ಮೇಲೆ ಅತಿ ಹೆಚ್ಚು ಪರಿಣಾಮವನ್ನ ಬೀರುತ್ತೆ. ಶಾಲೆಯಲ್ಲಿ ನಾಡಗೀತೆ, ರಾಷ್ಟ್ರಗೀತೆಗಳನ್ನ ಹೇಳಿಸುವಂತದ್ದಾಗಿರ್ಬೋದು, ಅದಾದ ನಂತರ ಒಂದಷ್ಟು ಪಾಠ ಪ್ರವಚನಗಳಾಗಿರ್ಬೋದು, ಅದಾದ ಮೇಲೆ ರೇಡಿಯೋ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ಜೊತೆಗೆ ಒಂದಷ್ಟು ಆಟಗಳು, ಜೊತೆಗೆ ಆಗಾಗ ಪ್ರತಿಭಾ ಕಾರಂಜಿಗಳು. ಆ ಒಂದು ಪ್ರತಿಭಾ ಕಾರಂಜಿಗಳಲ್ಲಿ ಮಕ್ಕಳ ಟ್ಯಾಲೆಂಟ್ ಏನಿದೆ ಆ ಒಂದು ಟ್ಯಾಲೆಂಟ್ ಅನ್ನ ಪ್ರದರ್ಶನ ಮಾಡುವಂತದ್ದಾಗಿರ್ಬೋದು.
ಪ್ರತಿಭಾ ಕಾರಂಜಿಗಳಲ್ಲಿ ಮಕ್ಕಳಲ್ಲಿರುವಂತಹ ಟ್ಯಾಲೆಂಟ್ ಅನ್ನ ಪ್ರದರ್ಶನ ಮಾಡುವಂತದ್ದಾಗಿರ್ಬೋದು, ಅದಕ್ಕೋಸ್ಕರ ಶಿಕ್ಷಕರು ಮಕ್ಕಳನ್ನ ತಯಾರು ಮಾಡುವಂತದ್ದಾಗಿರ್ಬೋದು, ಜಾನಪದ ಗೀತೆ ಹೇಳೋದಕ್ಕೆ, ಭಾವಗೀತೆ ಹೇಳೋದಕ್ಕೆ, ನಾಡಗೀತ ನಾಡಗೀತೆ ಹೇಳೋದಕ್ಕೆ, ರಾಷ್ಟ್ರಗೀತೆ ಹೇಳೋದಕ್ಕೆ, ಹೀಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಅಥವಾ ನೃತ್ಯಗಳಾಗಿರ್ಬೋದು, ಹೀಗೆ ಎಷ್ಟೊಂದು ಕಾರ್ಯಕ್ರಮಗಳಲ್ಲಿ ಬೇರೆ ಮಕ್ಕಳಿಗಿಂತ ನಮ್ಮ ಶಾಲೆ ಮಕ್ಕಳಿಗೆ ಬಹುಮಾನ ಬರಬೇಕು ಅಂತ ಹೇಳಿ ಆ ಮಕ್ಕಳನ್ನ ಪ್ರಿಪೇರ್ ಮಾಡೋ ರೀತಿ ಆಗಿರ್ಬೋದು, ಹೀಗೆ ಎಲ್ಲವೂ ಕೂಡ ಬಹಳ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ ನಡೆಯುವಂಥದ್ದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ. ಯಾಕಂತ ಹೇಳಿದ್ರೆ ನಮ್ಮ ಸರ್ಕಾರಿ ಶಾಲೆಗಳು ಅಂತ ಹೇಳ್ಕೊಳ್ಳೋದ್ರಲ್ಲಿ ಒಂದು ರೀತಿ ಹೆಮ್ಮೆ ಇದೆ. ಯಾಕಂದ್ರೆ ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿರುವಂತಹ ವಿದ್ಯಾರ್ಥಿನಿ, ಹಾಗಾಗಿ ಸರ್ಕಾರಿ ಶಾಲೆಯ ಸೌಲಭ್ಯಗಳು ಹೇಗಿರುತ್ತೆ ಎನ್ನುವಂಥದ್ದು ನನ್ಗೂ ಕೂಡ ಗೊತ್ತಿರುತ್ತೆ. ಬಹಳ ಅಚ್ಚುಕಟ್ಟಾಗಿತ್ತು ಸರ್ಕಾರಿ ಶಾಲೆಯಲ್ಲಿ ಸಿಗುವಂತ ಸೌಲಭ್ಯಗಳು. ಒಂದು ಬಿಸಿ ಊಟದ ಯೋಜನೆ ಆಗಿರ್ಬೋದು, ಅಥವಾ ಅವಾಗೆಲ್ಲ ಹೈಸ್ಕೂಲಲ್ಲಿ ಬೈಸಿಕಲ್ ವ್ಯವಸ್ಥೆ ಇರ್ತಾ ಇತ್ತು. ಎಂಟನೇ ತರಗತಿಯಲ್ಲಿ ಬೈಸಿಕಲ್ ಅನ್ನ ಕೊಡ್ತಾ ಇದ್ರು. ತುಂಬಾ ಬೇರೆ ಬೇರೆ ಊರುಗಳಿಂದ ಬರುವಂತ ಮಕ್ಕಳು, ನಡ್ಕೊಂಡು ಬರುವಂತ ಮಕ್ಕಳಿಗೆ ಅದೊಂದು ರೀತಿ ತುಂಬಾನೇ ಅನುಕೂಲ ಆಗ್ತಾ ಇತ್ತು. ಈಗ ಒಂದು ಬೈಸಿಕಲ್ ವ್ಯವಸ್ಥೆ ಇಲ್ಲ, ಸ್ಥಗಿತಗೊಂಡಿದೆ. ಹೀಗೆ ಮೊದ್ಲೆಲ್ಲ ಬಹಳ ತುಂಬಾ ವ್ಯವಸ್ಥೆಗಳಿತ್ತು. ಈಗಲೂ ಕೂಡ ಬೈಸಿಕಲ್ ವ್ಯವಸ್ಥೆ ಒಂದು ಬಿಟ್ರೆ ಬೇರೆ ಎಲ್ಲ ವ್ಯವಸ್ಥೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲೇ ಇದೆ. ಪೌಷ್ಟಿಕ ಆಹಾರ ಆಗಿರ್ಬೋದು, ಹಾಲು ಕೊಡೋದಾಗಿರ್ಬೋದು, ಮಕ್ಕಳಿಗೆ ಮೊಟ್ಟೆ ಆಗಿರ್ಬೋದು, ಹೀಗೆ ಎಷ್ಟೊಂದು ವಿಚಾರಗಳು ಇನ್ನೂ ಹೆಚ್ಚಿನ ರೀತಿಯಲ್ಲೇ ಸರ್ಕಾರಿ ಶಾಲೆ ಮಕ್ಕಳಿಗೆ ಸಿಗ್ತಾ ಇದೆ. ಆದ್ರೆ ಇದ್ರ ಪ್ರಯೋಜನಗಳನ್ನ ಪಡ್ಕೊಳ್ತಾ ಇರುವಂತ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆ ಸರ್ಕಾರಿ ಸೌಲಭ್ಯಗಳ ಬಗ್ಗೆ, ಇರುವಂತ ಸೌಲಭ್ಯಗಳ ಬಗ್ಗೆ ಪೋಷಕರಿಗೆ ಮನದಟ್ಟಾಗ್ತಾ ಇಲ್ವಾ? ಆದ್ರೂ ಕೂಡ ಅವರು ಆ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇಲ್ವಾ? ಹೀಗೆ ಎಷ್ಟೊಂದು ಪ್ರಶ್ನೆಗಳಿದೆ ನನ್ಗೂ ಕೂಡ ಕೇಳೋದಿಕ್ಕೆ. ಯಾಕೆ ಈಗ ಆಗ್ತಾ ಇದೆ, ಏನು ಅದೆಲ್ಲವನ್ನ ಕೂಡ ನಿಮ್ಮ ಜೊತೆನೆ ನಾನು ಮಾತನಾಡ್ತಾ ಹೋಗುವಂತದ್ದು. ಈಗ ಈ ಒಂದು ನಮ್ಮ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ನಿಮ್ಮ ಜೊತೆನೆ ನಾನು ಮಾತನಾಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಇದೀಗ ಈ ಒಂದು ವಿಚಾರದ ಬಗ್ಗೆ ಒಂದಷ್ಟು ಡಿಸ್ಕಷನ್ ಮಾಡೋದಕ್ಕೆ ಒಬ್ರು ಕಾಲರ್ ಕೂಡ ರೆಡಿ ಆಗಿದ್ದಾರೆ. ಈ ಒಂದು ವಿಚಾರವಾಗಿ ಮಾತನಾಡೋದಕ್ಕೆ ಅವ್ರ ಹತ್ರ ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ತೆ ಸರ್.
ಹಲೋ, ನಮಸ್ಕಾರ. ನಮಸ್ಕಾರ ಮೇಡಮ್, ನನ್ನ ಹೆಸರು ಸಂತೋಷ್ ಸದ್ಗುರು ಅಂತ.
ಸರ್, ನಿಮ್ಮ ಹೆಸರು? ಸರ್, ಇವಾಗ ಏನು ಸರ್ಕಾರಿ ಶಾಲೆ ಮತ್ತೆ ಖಾಸಗಿ ಶಾಲೆ ಇದೆ, ಯಾಕೆ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರ್ಸೋದಕ್ಕೆ ಪೋಷಕರು ಹಿಂದೇಟ್ ಆಗ್ತಾ ಇದ್ದಾರೆ? ಕಾರಣ ಏನಿರ್ಬೋದು?
ಹಾ, ಇವರಿಗೆ ಜ್ಞಾನದ ಕೊರತೆ ತುಂಬಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವರಿಗೆ ನಾ ಈ ನೋಡಿ, ಪ್ರೈಮರಿ ಸ್ಕೂಲ್ ಸರ್ಕಾರಿ ಶಾಲೆಯ ಟೀಚರ್ಸ್ಗಳು ಅವ್ರ ಮಕ್ಕಳನ್ನೇ ಸರ್ಕಾರಿ ಶಾಲೆಗೆ ಬಿಡೋದಿಲ್ಲ.
ಹ್ಮ್ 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 ಹ್ಮ್
ಅಲ್ವಾ? ಅವ್ರು ಅವರಿಗೂ ಇರ್ಬೇಕದು, ನಮ್ಮ ಸರ್ಕಾರಿ ಶಾಲೆ ನಮ್ಮ ಶಾಲೆ ಅಂತ ಅಲ್ಲಿ ಸಂಬಳ ತಗೊಂಡು ಅಲ್ಲಿ ಇದ್ ಮಾಡ್ತಾರೆ, ಆದ್ರೂ ಅವ್ರು ಬಿಡಲ್ಲ.
ಹ್ಮ್
ಇದು ಫಸ್ಟ್. ಅದ್ರ ಜೊತೆಗೆ ಈ ಪೋಷಕರಿಗೆ ಯಾಕೆ ಅಂತಂದ್ರೆ ಈ ಹಿಂದಿಂದನೂ ಈಗ ಈ ಯಾವ್ದು ಈ ಗ್ಲೋಬಲೈಸೇಷನ್ ಎಫೆಕ್ಟ್ ಇರ್ಬೋದು, ಇನ್ನೊಂದು ಇರ್ಬೋದು, ಅಲ್ಲೆಲ್ಲ ಬೇರೆ ದೇಶಗಳ ಒಂದು ಇನ್ಫ್ಲೂಯೆನ್ಸ್ ಇಂದ ಇವರು ಖಾಸಗಿ ಶಾಲೆಗಳಲ್ಲಿ ಇಂಗ್ಲಿಷ್ ತುಂಬಾ ಮುಖ್ಯ ಅಂತ ಹೇಳಿ ಆ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ ಭಾಷಾಭಿಮಾನದ ಕೊರತೆ, ಜೊತೆಗೆ ಅವ್ರ ಇಂಗ್ಲಿಷ್ ಮೇಲಿನ ಮೋಹ, ಹೀಗಾಗಿ ಅವ್ರು ಜಾಸ್ತಿ ಆ ಕಡೆಗೆ ಖಾಸಗಿ ಶಾಲೆ ಕಡೆಗೆ ಹೋಗ್ತಿದ್ದಾರೆ.
ಹ್ಮ್ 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 ಸರ್, ಅಂದ್ರೆ ಇವಾಗ ಏನಂದ್ರೆ ಖಾಸಗಿ ಶಾಲೆಗಳಿಂದ ಸರ್ಕಾರಿ ಶಾಲೆಯಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಹೇಳ್ಬೇಕಂದ್ರೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ದುರಸ್ತಿ ವ್ಯವಸ್ಥೆ ಇರ್ಬೋದು. ಇವಾಗ ಕೊಠಡಗಳು ಸರಿ ಇಲ್ಲದೆ ಇರುವಂತದ್ದು, ಶೌಚಾಲಯ ಸರಿ ಇಲ್ಲದೆ ಇರುವಂತದ್ದು ಕೆಲವೊಂದು ಶಾಲೆಗಳಲ್ಲಿ ಆ ತೊಂದರೆ ಇರ್ಬೋದು. ಆದ್ರೆ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲೂ ಆ ತೊಂದರೆ ಇದೆ ಅಂತ ಹೇಳೋದಿಕ್ ಆಗೋದಿಲ್ಲ. ಯಾಕಂದ್ರೆ ಎಲ್ಲಾ ರೀತಿಯಲ್ಲಿ ಉನ್ನತವಾಗಿರುವಂತಹ ಸರ್ಕಾರಿ ಶಾಲೆಗಳು ಇರುತ್ತೆ. ಆದ್ರೂ ಕೂಡ ದಾಖಲಾತಿ ಪ್ರಮಾಣ ಕಡಿಮೆ ಇರುತ್ತೆ.
ಹೌದು
ಯಾಕೆ? ಅಲ್ಲಿ ಒಳ್ಳೆ ಶಿಕ್ಷಕರಿರ್ತಾರೆ, ಎಲ್ಲಾ ವಿಚಾರದಲ್ಲೂ ಪರಿಣಿತಿಯನ್ನು ಹೊಂದಿರುವಂತಹ ಶಿಕ್ಷಕರೇ ಸರ್ಕಾರಿ ಶಾಲೆಗಳಿಗೆ ಅಪಾಯಿಂಟ್ ಆಗುವಂತದ್ದು. ಇಷ್ಟೆಲ್ಲ ಇದ್ರೂ ಕೂಡ ಎಲ್ಲಿ ತಪ್ಪಾಗ್ತಾ ಇದೆ? ಈಗ ಸರ್ಕಾರನೇ ಎಚ್ಚೆತ್ಕೊಳ್ತಾ ಇಲ್ವಾ ದಾಖಲಾತಿ ಪ್ರಮಾಣ ಮಾಡಿಸುವಲ್ಲಿ? ಒಂದಷ್ಟು ಫೆಸಿಲಿಟೀಸ್ ಬೇಕಾಗಿರುವಂತದ್ನ ಕೊಡ್ತಾ ಇಲ್ವಾ? ಅಥವಾ ಪೋಷಕರಿಗೆ ಇಲ್ಲ ನಮ್ಮ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದ್ ಬೇಡ, ಖಾಸಗಿ ಶಾಲೆಯಲ್ಲಿ ಹೋಗ್ಲಿ, ಅದೊಂದ್ ರೀತಿ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡುವಂತದ್ದು ಅಥವಾ ಪ್ರೆಸ್ಟೀಜ್ ಮೇಂಟೈನ್ ಮಾಡಿ ಮಾಡುವಂತದ್ದು, ಆ ರೀತಿ ಏನಾದ್ರೂ ಆಗ್ತಾ ಇದೆಯಾ ಅಂತ?
ಹೌದು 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 ಇವರು ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ ಇವಾಗಿನ ಇದು. ಇವ್ರು ನನ್ನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದೋದ್ ಬೇಡ, ಆ ಖಾಸಗಿ ಶಾಲೆಯಲ್ಲೇ ಓದ್ಬೇಕು, ಅಲ್ಲಿ ಓದಿದ್ರೇನೆ ಇವ್ರೊಂದ್ ಐವತ್ ಸಾವಿರ ಸಂಬಳ ತಗೋತಾರೆ ಹಿಂಗೆ ಅಂತ.
ಹಾ ಹಾ ಹ್ಮ್ ಹ್ಮ್
ಅವ್ರಿಗೆ ಏನ್ ಕೊರತೆ ಅಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಓದೋರು ಐವತ್ ಜನ ಕೆಲಸ ಕೊಡ್ತಾರೆ, ಆ ಮನಸ್ಥಿತಿ ಇರ್ತಕ್ಕಂಥವ್ರು.
ಹೌದು ಹೌದು, ಸತ್ಯ ಇದು.
ಈ ಖಾಸಗಿ ಶಾಲೆಯಲ್ಲಿ ಓದೋರು ಐವತ್ ಸಾವಿರ ಸಂಬಳಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಇವ್ರಿಗೆ ಆ ತರದ್ದು ಒಂದು ಮನಸ್ಥಿತಿಯ ಇದಿದೆ ಇವರಿಗೆ.
ಹ್ಮ್
ಈ ಬೇರೆ ಹೊರದೇಶಗಳ ಚೈನಾದಲ್ಲೆಲ್ಲ ಏನಾಗ್ತದೆ ಅಂತಂದ್ರೆ ಆ ಕಡೆಗೆಲ್ಲ ಈ ಎಜುಕೇಶನ್ ಕೂಡ ಫ್ರೀ ಇರತ್ತೆ ಸರ್ಕಾರದಿಂದ.
ಹೌದು ಹೌದು.
ಹಾಗಾಗಿ ಅಲ್ಲಿ ಅವರು ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ಇಲ್ಲ, ಅದು ಕೂಡ ಒಂದು ಸಮಸ್ಯೆನೆ.
ಹ್ಮ್ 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 ಇಲ್ಲಿ ಏನೇನೋ ಫ್ರೀ ಕೊಡೋ ಬದಲು ಎಜುಕೇಶನ್ನೇ ಫ್ರೀ ಕೊಡ್ಬೋದಿತ್ತಪ್ಪ.
ಇವರು ಹೇಳಿ
health, ಎಜುಕೇಶನ್ ಎರಡನ್ನ ಫ್ರೀ ಕೊಟ್ಟಿದ್ರೆ ಇವರ ಬೇರೆ ಯಾವುದೇ ಗ್ಯಾರಂಟಿ ಯೋಜನೆಗಳು ಯಾರಿಗೂ ಅವಶ್ಯಕತೆ ಇರ್ತಾ ಇರ್ಲಿಲ್ಲ.
ಕರೆಕ್ಟ್ ಆಗಿ ಮಾತಾಡಿದ್ರಿ ಮೇಡಮ್ ನೀವು. ನೀವು ನೋಡಿ, ಇದು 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 ಮೀಡಿಯಾದಲ್ಲಿ ನೀವು ಇದೊಂದು ನೀಟಾಗಿ ಮಾತಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಇವ್ರು ಎಜುಕೇಶನ್ ಅನ್ನ ಫ್ರೀ ಕೊಡ್ಬೇಕಾಗಿತ್ತು, ಅದನ್ನ ಬಿಟ್ಕೊಂಡು ಇವ್ರು ಬೇರೆದೆಲ್ಲ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಜುಕೇಶನ್ ಕೊಟ್ರೆ ಇನ್ನು ಹತ್ತು ವರ್ಷದ ನಂತರದಲ್ಲಿ ಒಳ್ಳೆ ಒಂದ್ ಸಮಾಜ ಸೃಷ್ಟಿ ಆಗ್ತಿತ್ತು.
ಹೌದು, ಯಾಕಂದ್ರೆ ಅವಾಗ ಇವ್ರು ಯಾವುದೇ ಅನುದಾನ ಆಗಿರ್ಲಿ, ಸಬ್ಸಿಡಿ ಆಗಿರ್ಲಿ, ಯಾವುದೇ ಅವಶ್ಯಕತೆ ಇರ್ಲಿಲ್ಲ. ಯಾರು ಏನನ್ನೂ ಕೇಳ್ತಾ ಇರ್ಲಿಲ್ಲ ಇವ್ರ ಹತ್ರ, ಗೌರ್ಮೆಂಟ್ ಹತ್ರ.
ಹೌದು
ಮಕ್ಕಳಿಗೆ ಮುಖ್ಯವಾಗಿ ಶಿಕ್ಷಣ ಮತ್ತೆ ಆರೋಗ್ಯ ಅವೆರಡನ್ನ ಫ್ರೀ ಅಂತ ಅನೌನ್ಸ್ ಮಾಡಿದಿದ್ರೆ ಆ ಒಂದು ಏನಿದೆ ಆ ಸಿಚುವೇಶನ್ ಅದು ಬೇರೆ ರೀತಿಯಾಗಿ ತಿರುವನ್ನ ಪಡ್ಕೊಳ್ತಾ ಹೋಗ್ತಾ ಇತ್ತು.
ಹೌದು,
ಪ್ರತಿಯೊಬ್ರು ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗ್ತಾ ಇರ್ಲಿಲ್ಲ.
ಖಂಡಿತ ಖಂಡಿತ ಮೇಡಮ್. ನೋಡಿ, ನೀವು ನೀಟಾಗಿ ಇದನ್ನ ಮಾತಾಡಿದ್ರಿ ಮೇಡಮ್. ನೀವು ಮೀಡಿಯಾದಲ್ಲಿ ನೀವು ಮಾತಾಡಿದ್ದು ನಿಜವಾಗ್ಲೂ ಇದು ಖುಷಿ ಅನ್ಸುತ್ತೆ. ಇವರು ಈ ತರ ಮಾಡ್ತಾ ಇರ್ತಕ್ಕಂಥದ್ದನ್ನ ನೀವು ಇದಿಲ್ಲ, ಎಜುಕೇಶನ್ ಮತ್ತೆ ಆರೋಗ್ಯವನ್ನ ಆ, ನೀವು ಫ್ರೀ ಕೊಡ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ದಿದ್ದು. ಇದು ಕೆಲವೇ ಕೆಲವು ಮೀಡಿಯಾಗಳು, ಕೆಲವೇ ಕೆಲವು ಆಂಕರ್ಗಳು ಇದನ್ನ ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ನೀವು ನೀಟಾಗಿ ಸಮಾಜದ ಪರವಾಗಿ ಮಾತಾಡ್ತಿದ್ರಿ ಮೇಡಮ್. ನೀವು ನಿಜವಾಗ್ಲೂ ನಮಗೆ ಖುಷಿ ಆಗ್ತದೆ ನಿಮ್ ಜೊತೆಗೆ ಮಾತಾಡೋದಕ್ಕೆ.
Thank you sir, thank you sir. ಇವಾಗ ಏನಂದ್ರೆ ನಂದು ಇನ್ನೊಂದು ಉದ್ದೇಶ ಏನಂದ್ರೆ, ಈಗ ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ನಾವು ಕೂಡ ಓದ್ಕೊಂಡ್ ಬಂದಿರುವಂತದ್ ಸರ್ಕಾರಿ ಶಾಲೆಗಳಲ್ಲೇ.
ಹೇಳಿ.
ನಾವು ಓದ್ಬೇಕಿದ್ರೆ ನಮಗ್ ಸಿಕ್ಬೇಕಾಗಿರುವಂತ ಎಲ್ಲಾ ಫೆಸಿಲಿಟೀಸ್ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಸಿಗ್ತಾ ಇತ್ತು. ಕಟ್ಟಡನೂ ಚೆನ್ನಾಗಿತ್ತು, ಕುತ್ಕೊಳ್ಳೋದಕ್ಕೆ ಬೆಂಚ್ ವ್ಯವಸ್ಥೆಗಳು ಕೂಡ ಇತ್ತು. ಮತ್ತೆ ಪಾಠವೂ ಕೂಡ ಅಷ್ಟೇ ಬಹಳ ಅದ್ಭುತವಾಗಿ ನಮಗ್ ಸಿಕ್ಕಿದಂತ ಪ್ರತಿಯೊಬ್ಬ ಶಿಕ್ಷಕರು ಬಹಳ ಅದ್ಭುತವಾಗಿ ಪಾಠ ಪ್ರವಚನವನ್ನ ಮಾಡ್ತಾ ಇದ್ರು, ತಿದ್ದಿ ಬುದ್ಧಿ ಹೇಳ್ತಾ ಇದ್ರು.
ಹೌದು,
ಏನಾದ್ರೂ ಒಂದಷ್ಟು ಓದೋದ್ ಓದೋದ ಓದೋದ್ರಲ್ಲಿ ಬರೆಯೋದ್ರಲ್ಲಿ ತಪ್ಪಾದ್ರೆ ಅದನ್ನ ತಿದ್ದಿ ಹೇಳ್ತಾ ಇದ್ರು. ಇವಾಗಿನ ಮಕ್ಳಿಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ, ಈಗಿನ ಮಕ್ಳಿಗೆ ಹೊಡೆಯೋ ಹಾಗೆ ಇಲ್ಲ. ಅವಾಗೆಲ್ಲ ಏನಂದ್ರೆ ಏನೋ ತಪ್ಪು ಮಾಡಿದ್ರು ಮಕ್ಳು, ಶಾಲೆಗೆ ಹೋಗ್ಲಿಲ್ಲ, ಏನೋ ಚೇಷ್ಟೆ ಮಾಡಿದ್ರು ಅಂತ ಹೇಳಿದ್ರೆ ಏನಾದ್ರು ಮಕ್ಳಿಗೆ ಹೊಡೆದ್ರೆ ಪೇರೆಂಟ್ಸ್ ಹೇಳ್ತಾ ಇದ್ರು ಇನ್ನೊಂದೆರಡು ಹೊಡೀರಿ ಬುದ್ಧಿ ಕಲಿತಾರೆ ಅಂತ. ಆದ್ರೆ ಇವಾಗ ಹಾಗಲ್ಲ, ನಮ್ ಮಕ್ಳಿಗ್ ನೀವು ಹೊಡಿಬೇಡಿ, ನಮ್ಮ ಮಕ್ಳು ತುಂಬಾ ಸಾಫ್ಟ್ ಇದಾರೆ, ಸೂಕ್ಷ್ಮ ಇದ್ದಾರೆ, ಹೊಡಿಬೇಡಿ ಅಂತ ಹೇಳ್ತಾರೆ.
ಹಾ
ಅಥವಾ ಮಕ್ಳು ಹೊಡಿಬಾರ್ದು ಅಂತಾನೂ ಕೂಡ ರೂಲ್ಸ್ ಆಗೋಗಿದೆ. ಈಗೆಲ್ಲ ಇನ್ನೊಂದು ಖಾಸಗಿ ಶಾಲೆಗಳಲ್ಲಿ ಏನಾಗಿದೆ, ಮಕ್ಳಿಗೆ ಮಾನಸಿಕ ಒತ್ತಡ ಜಾಸ್ತಿ ಬೀಳ್ತಾ ಇದೆ. ಬರೀ ಓದು, ಬರೀ ಹೋಮ್ ವರ್ಕ್, ಶಾಲೆಲೂ ಬರೀ, ಮನೆಗ್ ಬಂದ್ರೆ ಮನೇಲೂ ಬರೀ, ಜೊತೆಗೆ ಆನ್ಲೈನ್ ಕ್ಲಾಸು, ಆನ್ಲೈನ್ ಅಲ್ಲೇ ಹೋಮ್ ವರ್ಕ್, ಇದೆಲ್ಲ ಅತಿ ಹೆಚ್ಚು ಮಕ್ಳಿಗೆ ಒತ್ತಡ ಬೀರ್ತಾ ಇದೆ ಖಾಸಗಿ ಮಕ್ಳಿಗೆ.
ಹೌದು, ಖಾಸಗಿ ಮಕ್ಕಳಿಗೆ ಒತ್ತಡ ಬೀಳ್ತಾ ಇದೆ. ಅದೇ ರೀತಿಯಾಗಿ ಮೇಡಮ್ ಇವರಿಗೂ ಅಷ್ಟೇ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅದು ಕೂಡ ಏನಂತಂದ್ರೆ ಇಲ್ಲಿ ಆ ಈ ಹಿಂದೆ ಇತ್ತಲ್ಲ ಈ ಬಡವ ಶ್ರೀಮಂತ ಮೇಲು ಕೀಳು ಆ ತರದಲ್ಲಿ ಇಲ್ಲಿ ನಾಲೆಡ್ಜ್ ವಿಚಾರದಲ್ಲಿ ಅವರು ಇಂಟರ್ನ್ಯಾಷನಲ್ ಸಿಲೆಬಸ್, ಇವ್ರು ನ್ಯಾಷನಲ್ ಸಿಲೆಬಸ್, ಇವ್ರು ಸ್ಟೇಟ್ ಸಿಲೆಬಸ್, ಅವ್ರು ಇಂಗ್ಲಿಷ್ ಸಖತ ಕಲಿತಾರೆ, ಅವ್ರು ಇನ್ನೊಂದು ಕಲಿತಾರೆ, ನಾವು ಬರೀ kannada ಅನ್ನೋದನ್ನ ಅದ್ ಮಕ್ಕಳಿಗೆ ಈಗಾಗ್ಲೇ ಅದು ಹೋಗ್ತಾ ಇದೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಅದು ಕೂಡ ಫ್ರಸ್ಟ್ರೇಷನ್ ಆಗೋದಕ್ಕೆ ಒಂದು ಕಾರಣನೇ
ಹ್ಮ್ ಸರ್. ಇನ್ನೊಂದೇನಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಆಟ ಆಡೋದಕ್ಕೆ ಮೈದಾನ ಇರುತ್ತೆ, ಸ್ವಲ್ಪ ಮೈಂಡ್ ರಿಲೀಫ್ ಮಾಡ್ಕೋಬಹುದು. ಜೊತೆಗೆ ಪ್ರತಿಭಾ ಕಾರಂಜಿಗಳು ಬರ್ತಾ ಇರುತ್ತೆ, ಅದಕ್ಕೆಲ್ಲ ಶಿಕ್ಷಕರು ಬಹಳ ಅದ್ಭುತವಾಗಿ ಮಕ್ಕಳನ್ನ ತಯಾರು ಮಾಡ್ತಾರೆ. ಒಂದು ಆ ಒಂದು ಕಾಂಪಿಟೇಷನ್ ಏನಿರುತ್ತೆ ಅದು ಮಕ್ಕಳಲ್ಲಿ ಬರುತ್ತೆ ಎಲ್ಲಾ ವಿಚಾರದಲ್ಲೂ. ಆದ್ರೆ ಖಾಸಗಿ ಶಾಲೆ ಮಕ್ಳಿಗೆ ಏನಂದ್ರೆ ಓದೋ ವಿಚಾರದಲ್ಲಿ ಮಾತ್ರನೇ ಕಾಂಪಿಟೇಷನ್ ಬರ್ತಾ ಇರುತ್ತೆ, ದೈಹಿಕ ಸಾಮರ್ಥ್ಯ ಆ ಮಕ್ಕಳಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಮೇಡಮ್. ಸರ್ಕಾರಿ ಶಾಲೆ ಅಂತಕ್ಕಂಥದ್ದು ಒಂದು ದೊಡ್ಡ ಜಗತ್ತು ಮೇಡಮ್. ಅದು ಸರ್ಕಾರಿ ಶಾಲೆ ಅನ್ನೋದೇ ಒಂದು ದೊಡ್ಡ ಜಗತ್ತು.
ಹೌದು ಸರ್, ಹೌದು, ಸತ್ಯ ಇದು.
ಇವತ್ತು ಏನು ದೊಡ್ಡ ಸಾಧನೆ ಮಾಡಿರ್ತಕ್ಕಂಥಲ್ಲ ಬಹುಪಾಲು ತೊಂಬತ್ತು ಭಾಗ ಸರ್ಕಾರಿ ಶಾಲೆಯಲ್ಲಿ ಓದ್ದಂತಾರೆ.
ಹೌದು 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 ಸರ್, ಹೌದು ಹೌದು. ಪ್ರತಿ ಬಾರಿ ರಾಜ್ಯಕ್ಕೆ ಜಿಲ್ಲೆಗೆ ಪ್ರಥಮ ಬರುವಂತವ್ರು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತ ಮಕ್ಳೇನೆ.
ಆ ಕೆ ಆರ್ ನಾರಾಯಣನ್ ಅಂತ
ಸ್ಟೇಟಿಗೆ ಫಸ್ಟ್ ಬರ್ತಾ ಇರೋದು, ಡಿಸ್ಟಿಕ್ ಫಸ್ಟ್ ಬರ್ತಾ ಇರೋದು
ಹೌದು ಹೌದು ಮೇಡಮ್. ನೋಡಿ, ಕೆ ಆರ್ ನಾರಾಯಣ್ ಅಂತ ಹೇಳ್ಕೊಂಡು I F S ಆಗಿದ್ದವರು, ಈ ರಾಷ್ಟ್ರದ ರಾಷ್ಟ್ರಪತಿ ಆಗಿದ್ದಂತವ್ರು, ಅವ್ರು ಓದಿದ್ದು ಸರ್ಕಾರಿ ಶಾಲೆಯಲ್ಲೇನೆ. ಅಬ್ದುಲ್ ಕಲಾಂ ಅಂತ ಮಹಾನುಭಾವರು ಓದಿದ್ದು ಸರ್ಕಾರಿ ಶಾಲೆಯಲ್ಲೇನೆ,
ಸರ್ಕಾರಿ ಶಾಲೆಯಲ್ಲಿ. ಹೌದು, ವಿಶ್ವೇಶ್ವರಯ್ಯ ಅವರು ಓದಿದ್ ಸರ್ಕಾರಿ ಶಾಲೆಯಲ್ಲಿ, ಅಂಬೇಡ್ಕರ್ ಅವರು ಓದಿದ್ದು ಏನೂ ಫೆಸಿಲಿಟೀಸ್ ಇರ್ಲಿಲ್ಲ, ಅವ್ರು ಓದಿದ್ ಕೂಡ ಸರ್ಕಾರಿ ಶಾಲೆಯಲ್ಲೇ.
ಸರ್ಕಾರಿ ಶಾಲೆ. ಹಾ, ಕುವೆಂಪು ಅವರು ಓದಿದ್ದು ಸರ್ಕಾರಿ ಶಾಲೆಯಲ್ಲೇ ಮೇಡಮ್.
ಹ್ಮ್ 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 ಹ್ಮ್
ಜ್ಞಾನಪೀಠ ಬಂದಂತ ಕುವೆಂಪು ಅವರು ಓದಿದ್ದು ಸರ್ಕಾರಿ ಶಾಲೆಯಲ್ಲೇನೆ.
ಶ್ರೀಮಂತ ಭಾಷೆ ಸರ್ ನಮ್ದು, ನಮ್ಮ kannada ಭಾಷೆ ಏನಿದೆ ಬಹಳ ಶ್ರೀಮಂತವಾದಂತ ಭಾಷೆ ಅದು.
ಸರ್ಕಾರಿ ಮೇಡಮ್, kannada ಇದೆಲ್ಲ, kannada ರನ್ನ ಪಂಪ ಜನ್ನನಿಂದ ಹಿಡಿದು ಕನ್ನ ಕನ್ನಡಕ್ಕೆ ಇರ್ತಕ್ಕಂಥ ಶ್ರೀಮಂತಿಕೆ ಈ ಜಗತ್ತಿನ ಎಲ್ಲೂ ಕೂಡ ಇಲ್ಲ, ಆಯ್ತಾ?
ಹಾ ಹಾ ಹಾ
ಇದನ್ನ ಗ್ರೀಕ್ ನಲ್ಲೇ, ಅದು ಅಥೆನ್ಸ್ ನಲ್ಲೇನೆ ಅದನ್ನ ಒಂದು ಇದ್ರಲ್ಲಿ ಬರ್ದು ಬಿಟ್ಟಿದ್ದಾರೆ ಅಲ್ಲಿ, kannada ಹಳೆಯದು ಅಂತ ಅನ್ಕೊಂಡು. ಅಲ್ಲೂ ಅಥೆನ್ಸ್ ನಲ್ಲೂ ಕೂಡ ಇದ್ರ ಬಗ್ಗೆ ಅಲ್ಲಿ ಉಲ್ಲೇಖ ಇದೆ, ಆಯ್ತಾ? kannada ಅವಾಗ್ಲೇನೆ ಅದನ್ನ ಹೇಳಿದ್ರೆ ರಾಮಾಯಣ ಮಹಾಭಾರತದಲ್ಲೇ ಬಂದಿದೆ kannada, ಅದು ಬೇರೆನೆ ಅದು.
ಹಾ ಹಾ ಹಾ
ಆದ್ರೆ ಇವರಿಗೆ ಕನ್ನಡದ ಮೇಲಿನ ಭಾಷಾಭಿಮಾನ ಇದು ಕಡಿಮೆ ಆಗಿದೆ, ಇದು ಕೂಡ ಒಂದು ಕಾರಣನೇ ಇಲ್ಲಿ.
ಹ್ಮ್ ಹ್ಮ್ ಹಾ ಹಾ ಹಾ
ಆಮೇಲೆ ಇನ್ನೊಂದು ಮೇಡಮ್ ಏನ್ ಗೊತ್ತಾ, ನಮ್ಮ ನಮ್ಮ ಆ, ಈ ಕರ್ನಾಟಕ ಅನ್ನೋ ಭಾಗದಲ್ಲಿ ಇಲ್ಲಿ ಗ್ರಾಂಥಿಕ ಭಾಷೆ ಇದೆ, ಆಮೇಲೆ ಉರ್ದು ಮಿಶ್ರಿತ ಭಾಷೆ ಇದೆ. ಈ ಧಾರವಾಡ ಕಡೆಗೆ ಹೋದ್ರೆ ಗಂಡು ಮೆಟ್ಟಿದ kannada ಅಂತ ಹೇಳ್ಕೊಂಡಿದೆ, ಮಲಯಾಳಿ ಮಿಶ್ರಿತ ಇದೆ, ಆಮೇಲೆ ನಮ್ಮ ಮಲೆನಾಡಿನ ಸ್ಪಷ್ಟ kannada ಇದೆ. ಇಲ್ಲಿ ಯಾವ್ದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದೇ ಇದಾಗಿದೆ. ಇವರೆಲ್ಲ ಆಯ್ಕೆ ಮಾಡ್ಕೊಂಡ ಬೆಂಗಳೂರಿನಾಗಿದೆ, ಅಲ್ಲಿ ಇಂಗ್ಲಿಷ್ ಮತ್ತೆ ಕಂಗ್ಲಿಷ್ ಮಿಶ್ರಿತ kannada ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಲ್ಲಿ ಅಲ್ಲೆಲ್ಲ ನಮಗೆ ಕೆಲಸ ಸಿಗತ್ತೆ, ಇದ್ ಸಿಗತ್ತೆ, ಬೆಂಗಳೂರಲ್ಲಿ ಇದ್ರೆ ಹೆಂಗ್ ಕೊಡ್ತಾರೆ ಅಂತಕ್ಕಂಥದ್ದು, ಈ ರೈತರಿಗೆ ಹೆಂಗ್ ಕೊಡಲ್ಲ, ಈ ತರದೆಲ್ಲ ಯೋಚನೆಗಳೆಲ್ಲ ಈಗಿನ ಆ, ಒಂದು ಯುವಕರಲ್ಲಿ ಬಂದಿರೋದ್ರಿಂದ ಇದು ಕೂಡ ಒಂದು ಕಾರಣ ಆಗತ್ತೆ.
ಹ್ಮ್ ಹೌದು ಸರ್, ಹೌದು. ಬಹಳ ಅದ್ಭುತವಾಗಿ ಒಂದಷ್ಟು ವಿಚಾರ ವಿಷಯಗಳನ್ನ ತಿಳಿಸ್ಕೊಟ್ರಿ ನಮ್ಮ ಈ ಒಂದು hello public ಅಲ್ಲಿ. ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳು ಯಾಕೆ ಈ ರೀತಿ ಆಗ್ತಾ ಇದೆ, ದಾಖಲಾತಿ ಪ್ರಮಾಣ ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಧನ್ಯವಾದಗಳು ಸರ್ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ. ಎಸ್ ವೀಕ್ಷಕರೇ, ಇದೀಗ ಸಂತೋಷ್ ಅವರು ಒಂದಷ್ಟು ವಿಚಾರಗಳನ್ನ ಮಾತನಾಡಿದ್ರು, ಯಾಕೆ ಹೀಗಾಗ್ತಾ ಇದೆ. ನಾನು ಹೇಳ್ದಾಗೆ ಒಂದಷ್ಟು ಆರೋಗ್ಯ ಮತ್ತೆ ಶಿಕ್ಷಣದ ವಿಚಾರದಲ್ಲಿ ಫ್ರೀ ಅನ್ನೋದನ್ನ ಕೊಟ್ಟಿದ್ರೆ ಬೇರೆ ಯಾವ ವಿಚಾರದಲ್ಲೂ ಕೂಡ ಫ್ರೀ ಅನ್ನುವಂಥದ್ದು ಬರ್ತಾ ಇರ್ಲಿಲ್ಲ. ಯಾರು ಕೂಡ ಕೆಲವೊಂದಷ್ಟು ವಿಚಾರಗಳಲ್ಲಿ ನಮಗೆ ಮೀಸಲಾತಿಯನ್ನ ಕೊಡಿ ಅಂತ ಕೇಳ್ತಾ ಇರ್ಲಿಲ್ಲ. ನಮಗೆ ಈ ಒಂದು ವಿಚಾರದಲ್ಲಿ, ಈ ಒಂದು ಉದ್ಯೋಗದಲ್ಲಿ ಸಬ್ಸಿಡಿ ಬೇಕು, ಈ ಒಂದು ಕೆಲಸದಲ್ಲಿ ನಮಗೆ ಸಬ್ಸಿಡಿ ಬೇಕು, ಅನುದಾನಗಳು ಬೇಕು ಅಂತ ಹೇಳಿ ಯಾರು ಕೂಡ ಹೋರಾಟವನ್ನು ಕೂಡ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಉಚಿತವಾದಂತಹ ಶಿಕ್ಷಣ, ಪ್ರತಿಯೊಬ್ಬರಿಗೂ ಕೂಡ ಉಚಿತವಾದಂತಹ ಆರೋಗ್ಯ ಅಂತ ಹೇಳಿ ಘೋಷಣೆಯನ್ನ ಮಾಡ್ಬಿಟ್ಟಿದ್ರೆ ಯಾವ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗೋದಿಕ್ಕೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಇವಾಗ ಎಷ್ಟೊಂದ್ ಮಕ್ಕಳು ಸರ್ಕಾರದಿಂದ ಕೆಲವೊಂದಷ್ಟು ಫೆಸಿಲಿಟೀಸ್ ಇರ್ಬೋದು, ಆದ್ರೆ ಶಿಕ್ಷಣದಿಂದ ವಂಚಿತರಾಗ್ತಾ ಇರುವಂತದ್ದಕ್ಕೆ ಕಾರಣ ಕೆಲವೊಂದಷ್ಟು ವಿಚಾರಗಳಿದೆ.
ಸರ್ಕಾರದಿಂದಲೂ ಕೂಡ ಕೆಲವೊಂದಷ್ಟು ಏನು ಫೆಸಿಲಿಟಿ ಸಿಗ್ತಾ ಇದೆ ಅದು ಅವ್ರವರೆಗೂ ಕೂಡ ತಲುಪ್ತಾ ಇರುವಂತದ್ದು. ಈ ರೀತಿ ಇವೆಲ್ಲ ಆಗಿ ಏನಾಗ್ತಾ ಇದೆ, ಸಾಮಾನ್ಯವಾಗಿ ಒಂದು ಸಣ್ಣ ಪ್ರಮಾಣದ ಹಣ ಆದ್ರೂ ಕೂಡ ಫೀಸ್ ಮೂಲಕ ಕಟ್ಟಬೇಕಾಗುತ್ತೆ. ಅದು ಐನೂರು ಆಗಿರ್ಬೋದು, ಸಾವಿರ ಆಗಿರ್ಬೋದು, ಹೀಗೆ ಎಷ್ಟಾದ್ರೂ ಆಗಿರ್ಬೋದು. ಒಂದು ಸಣ್ಣ ಮೊತ್ತದ ಹಣವನ್ನಾದ್ರೂ ಕಟ್ಟಲೇಬೇಕಾಗುತ್ತೆ. ಅದನ್ನ ಕಟ್ಟಕ್ಕಾಗದೇ ಇರುವಂತವ್ರು ಕೂಡ ಇರೋದ್ರಿಂದ ಏನಾಗುತ್ತೆ, ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಮತ್ತೆ ವಲಸೆ ಹೋಗೋದ್ರಿಂದ ಕೆಲವೊಂದಷ್ಟು ಪೋಷಕರು, ಕೆಲವೊಂದಷ್ಟು ಜನಾಂಗದವರು ಆ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಇದೆಲ್ಲ ಕಾರಣ ಆಗ್ತಾ ಇರೋದ್ರಿಂದ ಇದ್ರ ಬಗ್ಗೆ ಸರ್ಕಾರ ಗಮನವನ್ನ ಕೊಡ್ಬೇಕಿತ್ತು, ಒಂದಷ್ಟು ಕಟ್ಟುನಿಟ್ಟಿನ ಯೋಜನೆಗಳನ್ನ ಮಾಡ್ಬೋದಾಗಿತ್ತು. ಎಸ್, ಈ ಒಂದು ವಿಚಾರದ ಬಗ್ಗೆ ಕೂಡ ಇನ್ನು ಮಾತನಾಡ್ತಾ ಹೋಗೋಣ. ಇದೀಗ ಒಬ್ರು ಕಾಲರ್ ಕೂಡ ರೆಡಿ ಆಗಿದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಹಲೋ, ನಮಸ್ತೆ ಮೇಡಮ್,
ಹಲೋ, ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಯಶೋಧ ಗೌಡ ಅಂತ ಮಂಡ್ಯದಿಂದ.
ಮೇಡಮ್, ಇವಾಗ ಸರ್ಕಾರಿ ಶಾಲೆ, ನೀವು ಓದಿದಂತ ಶಾಲೆ ಯಾವ ಶಾಲೆಯಲ್ಲಿ ಓದಿದ್ರಿ? ನಿಮ್ಮ ಮನೇಲಿ ಏನಾದ್ರೂ ಮಕ್ಳಿದ್ರೆ ಅವ್ರನ್ನ ಯಾವ ಶಾಲೆಗೆ ಸೇರಿಸಿದಿರಾ? ಮೊದಲನೇ ಪ್ರಶ್ನೆ ಇದು.
ಆ, ನಾನು ನನ್ನ ಗ್ರಾಮದಿಂದ ತಗ್ಗಳ್ಳಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೆ ಪದವಿ ಪೂರ್ವ ಶಿಕ್ಷಣವನ್ನು ಕೂಡ ಗ್ರಾಮದಲ್ಲೇ ಮಾಡಿದೆ ಮೇಡಮ್. ಸೊ ನನ್ನ ಅಣ್ಣನ ಮಕ್ಕಳು ಎಲ್ಲರೂ ಕೂಡ ಸರ್ಕಾರಿ ಶಾಲೆನಲ್ಲೇ ಓದ್ತಾ ಇದ್ದಾರೆ.
ಹಾ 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 ಹೌದು. ನೀವ್ ಹೇಳ್ದಾಗೆ ತಗ್ಗಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಾಲೇಜ್ ಕೂಡ ಅಲ್ಲೇ ಇದೆ.
ಹ್ಮ್.
ನಾನು ಕೂಡ ಸಂಪೂರ್ಣವಾಗಿ ನನ್ನ ಒಂದು ಎಜುಕೇಶನ್ ಅನ್ನ ಮುಗಿಸಿರುವಂತದ್ದು ಕೂಡ ಅದೇ ಒಂದು ಶಾಲೆಯಲ್ಲಿ, ಆರನೇ ತರಗತಿಯಿಂದ ಪಿ ಯು ಸಿ ವರೆಗೆ ಅದೇ ಒಂದು ತಗ್ಗಳ್ಳಿ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗಳಲ್ಲೇ ನಾನು ಕೂಡ ನನ್ನ ಒಂದು ಎಜುಕೇಶನ್ ಅನ್ನ ಮುಗಿಸಿರುವಂತದ್ದು.
ಹೌದು.
ಎಸ್, ಇದೀಗ ನೀವ್ ಹೇಳಿದ್ ಕೇಳಿ ತುಂಬಾ ಖುಷಿ ಆಯ್ತು.
ಹೌದು.
ನೀವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ನಿಮ್ಮ ಮಕ್ಕಳನ್ನು, I mean ನಿಮ್ಮ ಮನೇಲಿರುವಂತಹ ಮಕ್ಕಳನ್ನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿಸ್ತಾ ಇದ್ದೀರಾ ಅಂತ ಕೇಳಿ ಬಹಳ ಖುಷಿ ವಿಚಾರ.
ಹಾಂ.
ಯಾಕಂದ್ರೆ ಇತ್ತೀಚೆಗೆ ತುಂಬಾ ಕಡಿಮೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಓದಿಸುವಂತದ್ದು.
ಹೌದು.
ಯಾಕಂದ್ರೆ ಅತಿ ಹೆಚ್ಚು ಸ್ಟ್ರೆಂತ್ ಇರ್ತಾ ಇತ್ತು ಅವಾಗೆಲ್ಲ. ನಾವು ಒಂದು ಹೈಸ್ಕೂಲ್ ಅಲ್ಲಿ, ಅದೇ ಒಂದು ತಗ್ಗಳ್ಳಿ ಹೈಸ್ಕೂಲ್ ಅಲ್ಲಿ ಓದ್ಬೇಕಿದ್ರೆ ಬಹಳ ಹೆಚ್ಚಿನ ರೀತಿಯಲ್ಲಿ ಸ್ಟ್ರೆಂತ್ ಇತ್ತು. ಇವಾಗೆಲ್ಲ ಅಲ್ಲಿ ಇಂಗ್ಲಿಷ್ ಮೀಡಿಯಂ ಆಗಿರೋದ್ರಿಂದ ಸ್ಟ್ರೆಂತ್ ಮತ್ತಷ್ಟು ಇಂಪ್ರೂವ್ ಆಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಪಾಠ ಪ್ರವಚನಗಳು ತುಂಬಾನೇ ಚೆನ್ನಾಗಿತ್ತು. ನಾವು ಓದುವಂತ ಸಂದರ್ಭದಲ್ಲಾದ್ರೂ ಆಗಿರ್ಬೋದು, ಈಗಾದ್ರೂ ಆಗಿರ್ಬೋದು, ಬಹಳ ಅದ್ಭುತವಾಗಿದೆ. ಕೆಲವೊಂದಷ್ಟು ಶಾಲೆಗಳಲ್ಲಿ ಆ ರೀತಿ ಆಗಿದೆ. ಎಜುಕೇಶನ್ ವಿಚಾರದಲ್ಲಿ ಯಾವುದೇ ರೀತಿಯಾದಂತ ತೊಂದರೆ ಇಲ್ಲ, ಕಟ್ಟಡದ ವಿಚಾರದಲ್ಲೂ ತೊಂದರೆ ಇಲ್ಲ, ಅಥವಾ ಶೌಚಾಲಯಗಳ ವಿಚಾರಕ್ಕೆ ಹೋದ್ರೆ ತೊಂದರೆ ಇಲ್ಲ, ಆಟದ ಮೈದಾನಕ್ಕೆ ವಿಚಾರಕ್ಕೆ ಬಂದ್ರೆ ತೊಂದರೆ ಇಲ್ಲ. ಹೀಗೆ ಎಲ್ಲಾ ಫೆಸಿಲಿಟೀಸ್ ಕೂಡ ಕೆಲವೊಂದಷ್ಟು ಸರ್ಕಾರಿ ಶಾಲೆಯಲ್ಲಿ ಅದ್ಭುತವಾಗಿದೆ. ಆದ್ರೆ ಇನ್ನ ಕೆಲವೊಂದಷ್ಟು ಸರ್ಕಾರಿ ಶಾಲೆಯಲ್ಲಿ ಒಂದಷ್ಟು ದುರಸ್ತಿಗಳು ಇರುವಂತದ್ದು. ನಾವೆಲ್ಲವೂ ಕೂಡ ಕರೆಕ್ಟ್ ಆಗಿದೆ ಎಲ್ಲ ಅಂತ ಹೇಳೋದಿಕ್ಕಾಗೋಲ್ಲ. ಆದ್ರೆ ಖಾಸಗಿ ಶಾಲೆಯಲ್ಲಿ ನೋಡೋದಿಕ್ಕೆ ಕಟ್ಟಡ ಮಾತ್ರ ಚೆನ್ನಾಗಿದ್ರೆ ಸಾಕ, ಅಲ್ಲೆಲ್ಲವೂ ಚೆನ್ನಾಗಿದೆಯಾ? ಹಾಗಾದ್ರೆ ಖಾಸಗಿ ಶಾಲೆಯಲ್ಲಿ ಯಾಕೆ ಪೋಷಕರ ಒಲವು ಸರ್ಕಾರಿ ಶಾಲೆಗಿಂತ ಖಾಸಗಿ ಶಾಲೆಯತ್ತ ಜಾಸ್ತಿ ಆಗ್ತಾ ಇದೆ?
ಓಕೆ. ಆ, ಖಂಡಿತ ಮೇಡಮ್. ಈಗ ಆಧುನಿಕ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಆಕರ್ಷಣೆಯಿಂದನೇ ಎಲ್ಲ ಜನರು ಮರಳಾಗ್ತಾ ಇದ್ದಾರೆ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನು ನೀವು ಸರ್ಕಾರಿ ಶಾಲೆ ವರ್ಸಸ್ ಖಾಸಗಿ ಶಾಲೆ ಬಗ್ಗೆ ನೀವು ಮಾತನಾಡೋದಕ್ಕೆ ಹೇಳೋದಾದ್ರೆ, ಆ, ನಾವು ಓದಿದಂತ ಸಮಯ ಆಕ್ಚುಲಿ ಜೀರೋ ಇಂದ ಪದವಿ ಪೂ- ಶಿಕ್ಷಣದವರೆಗೂ ಕೂಡ ನಾವು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲೇ ಮಾಡಿದ್ದು.
ಹ್ಮ್ ಹೌದು ಹೌದು.
ಝೀರೋ ಇಂದ ಟ್ವೆಲ್ತ್ ಪಿ ಯು ಸಿ ವರ್ಗುನು ಕೂಡ ಗ್ರಾಮದಲ್ಲಿ, ಮತ್ತೆ ಡಿಗ್ರಿನನ್ನು ಕೂಡ ನಾವು ಮಂಡ್ಯ ಮಹಿಳಾ ವಿಶ್ವವಿದ್ಯಾಲಯದಲ್ಲೇ ನಾವು ಅಧ್ಯಯನ ಮಾಡಿದ್ದು.
ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ನಮ್ಮ ಮಾನಸಿಕ ಚಟುವಟಿಕೆಗಳಾಗ್ಬೋದು, ನಮ್ಮ ದೈಹಿಕ ಚಟುವಟಿಕೆಗಳಾಗ್ಬೋದು, ನಮ್ಮ ಶಕ್ತಿ ಆಗ್ಬೋದು, ಸಾಮರ್ಥ್ಯ ಆಗ್ಬೋದು, ನಮ್ಮ ಮಾನವೀಯ ಗುಣಗಳ ಸಂಸ್ಕಾರ ಆಗ್ಬೋದು, ಎಲ್ಲವೂ ಕೂಡ ಆ, ನೈಸರ್ಗಿಕವಾಗಿ ಬರ್ತಾ ಇತ್ತು.
ಹ್ಮ್ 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 ಹ್ಮ್
ಮತ್ತೆ ಆ ಮಟ್ಟದಲ್ಲಿ ಶಿಕ್ಷಣನೂ ಇರ್ತಾ ಇತ್ತು. ಆ ಶಿಕ್ಷಣವನ್ನ ತುಂಬುವಂತ ಶಿಕ್ಷಕರು ಕೂಡ ಅದೇ ಒಂದು ಮನುಷ್ಯತ್ವವನ್ನ, ಮಾನವೀಯತೆಯನ್ನ ಮತ್ತು ಆ ಪ್ರಕೃತಿ ದತ್ತವಾಗಿ ಮತ್ತೆ ಪ್ರಾಯೋಗಿಕವಾಗಿ ಪ್ರಚಲಿತ ಏನು ಜೀವನಕ್ಕೆ ಅವಶ್ಯಕತೆ ಇತ್ತು ಅದನ್ನ ಒಂದು ಆ ಕ್ರೀಡಾ ರೂಪದಲ್ಲೋ ಅಥವಾ ಒಂದು ಕಲೆಯ ರೂಪದಲ್ಲೋ ಯಾವ್ದಾರ ಒಂದು ರೂಪದಲ್ಲಿ ನಮಗೆ ತಿಳಿಸುವಂತ ಪ್ರಯತ್ನವನ್ನ ಪ್ರತಿಯೊಬ್ಬ ಶಿಕ್ಷಕರು ಮಾಡ್ತಾ ಇದ್ರು ಮೇಡಮ್.
ಹ್ಮ್ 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 ಹೌದು ಹೌದು. ಮಕ್ಕಳಲ್ಲಿರುವಂತ ಕಲೆಯನ್ನ ಗುರುತಿಸ್ತಾ ಇದ್ರು.
ಹೌದು, ಖಂಡಿತ.
ಹ್ಮ್ ಹ್ಮ್
ಬಟ್ ಈಗ ಏನಾಗಿದೆ, ಈ ಪ್ರೈವೇಟ್ ಎಜುಕೇಶನ್ ಏನು ಸಿಸ್ಟಮ್ಸ್ ಇದೆ, ಇಲ್ಲಿ ಬರೀ ಸ್ಕೋರ್ಸ್ ನೋಡ್ತಾ ಇದ್ದಾರೆ.
ಹ್ಮ್
ಸೊ ಸ್ಕೋರ್ಸ್ ನೋಡ್ತಾ ಇರೋದ್ರಿಂದ ಮೆಂಟಲ್ health ಏನಾಗ್ತಾ ಇದೆ, ತುಂಬಾ ಸ್ಟ್ರೆಸ್ ಒಳಗಾಗ್ತಾ ಇದೆ.
ಹ್ಮ್ ಹ್ಮ್
ಬರೀ ನಾವು ಸ್ಕೋರ್ಸ್ ಮಾಡ್ಬೇಕು, ಸ್ಕೋರ್ ಮಾಡ್ಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಅಷ್ಟೇ ಮಕ್ಕಳು ಟಾರ್ಗೆಟ್ ಆಗ್ತಾ ಇದ್ದಾರೆ.
ಹೌದು ಹೌದು. ಹ್ಮ್
ಬಟ್ ಅವ್ರ ಫಿಸಿಕಲ್ ಆಕ್ಟಿವಿಟೀಸ್ ಏನು ಆಗ್ತಾ ಅಂತ ಎನರ್ಜೆಟಿಕ್ ಆಗಿ ಇಲ್ಲ.
ಹ್ಮ್ ಹ್ಮ್ ತುಂಬಾ ಹೌದೌದು. ಇಲ್ಲ, ಹೌದು, ಸತ್ಯ.
ಸೊ ಏನಾಗ್ತಾ ಇದೆ ಅಂದಾಗ ಬರೀ ಸ್ಕೋರ್ ಅಷ್ಟೇ ಹೋಗ್ತಾರೆ. ಅವರು ರಿಯಲ್ ಲೈಫ್ ಅಲ್ಲೂ ಕೂಡ ಅವರು ಕೆಲವೊಂದು ಸಂದರ್ಭಗಳನ್ನ ಫೇಸ್ ಮಾಡಕ್ ಆಗ್ದೇನೆ ತುಂಬಾ ಆ, ನೋವಿನ ಪರಿಸ್ಥಿತಿನ ಇರೋದನ್ನ ನಾನು ದಿನನಿತ್ಯ ನೋಡ್ತಾ ಇರ್ತೀನಿ ಮೇಡಮ್.
ಅದಕ್ಕೆ ಉದಾಹರಣೆಯಾಗಿ ಒಂದು ಫಿಲಂ ಕೂಡ ಬಂದಿತ್ತು ಅವಾಗಲೇ, ತುಂಬಾ ವರ್ಷಗಳೇ ಆಯ್ತು, ಫಸ್ಟ್ ರ್ಯಾಂಕ್ ರಾಜು ಅಂತ ಹೇಳಿ ಒಂದು ಮೂವಿ ಕೂಡ ಬಂದಿತ್ತು.
ಹೌದು, ಹೌದು,
ಆ ರೀತಿನೇ ಆಗ್ಬಿಟ್ರೆ ಹೋಗ್ತಾ ಹೋಗ್ತಾ ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಒಂದು ದೈಹಿಕ ಚಟುವಟಿಕೆಗಳಿರೋದಿಲ್ಲ.
ಹೌದು,
ಒಂದಷ್ಟು ಸರ್ಕಾರಿ ಶಾಲೆಯಲ್ಲಾದ್ರೆ ಏನಂದ್ರೆ ಪ್ರತಿಭಾ ಕಾರಂಜಿಗಳು ನಡೀತಾ ಇರುತ್ತೆ, ಒಂದಷ್ಟು ಆಟ ಪಾಠಗಳು ನಡೀತಾ ಇರುತ್ತೆ.
ಹೌದು,
ಆಗಿನ ಆಟಗಳು ಇವಾಗ ಯಾರಿಗೂ ಕೂಡ ನೆನಪೇ ಇಲ್ಲ. ಒಂದಷ್ಟು ಆಗ ಶಾಲೆಗಳಲ್ಲಿ ಕಪ್ಪೆ ಓಟ ಅಂತ ಆಡಿಸ್ತಾ ಇದ್ರು, ಕೆರೆ ದಡ ಆಡಿಸ್ತಾ ಇದ್ರು, ಆ ಒಂದಷ್ಟು ಬಹುಮಾನಗಳನ್ನ ವಿತರಣೆ ಮಾಡ್ತಾ ಇದ್ರು.
ಹೌದು, ಹೌದು,
ಒಂದಷ್ಟು ಆ ಗಣರಾಜ್ಯೋತ್ಸವದಲ್ಲಾಗಿರ್ಬೋದು, ಸ್ವಾತಂತ್ರ್ಯ ದಿನಾಚರಣೆಯಲ್ಲಾಗಿರ್ಬೋದು, ಈ ಒಂದ್ ಎರಡು ದಿನಾಚರಣೆಗಳು ಬಂದ್ರೆ ಮಕ್ಕಳಲ್ಲಿ ಏನೋ ಒಂಥರ ಖುಷಿ ಇರ್ತಾ ಇತ್ತು, ಗೆದ್ದಿದೀವಿ ಬಹುಮಾನ ಕೊಡ್ತಾರೆ ಅಂತ ಹೇಳಿ.
ಹೌದು.
ಅವೆಲ್ಲವೂ ಕೂಡ ಖಾಸಗಿ ಶಾಲೆಯಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ, ಅಪರೂಪದಲ್ಲಿ ಅಪರೂಪ ಅಂತಾನೆ ಹೇಳ್ಬೋದು. ಆದ್ರೂ ಕೂಡ ಎಲ್ಲವೂ ಗೊತ್ತಿರುತ್ತೆ ಪೋಷಕರಿಗೆ. ಈಗ ಪೋಷಕರೇ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಾರೆ, ಇಲ್ಲ ಅಂತಲ್ಲ. ಪೋಷಕರು ಸರ್ಕಾರಿ ಶಾಲೆಯಲ್ಲಿ ಓದಿ ಅಲ್ಲಿ ಎಜುಕೇಶನ್ ಏನಿರುತ್ತೆ, ಯಾವ ರೀತಿ ಇತ್ತು ಎಲ್ಲವನ್ನೂ ತಿಳ್ಕೊಂಡಿರ್ತಾರೆ. ಆದ್ರೂ ಕೂಡ ಅವರು ಅವರ ಒಂದು ಮಕ್ಕಳನ್ನ ಶಾಲೆಗೆ ಸೇರ್ಸ್ಬೇಕಾದ್ರೆ ಹಿಂದೇಟನ್ನ ಹಾಕ್ತಾರೆ. ಸರ್ಕಾರಿ ಶಾಲೆಗೆ ಸೇರ್ಸ್ಬೇಕಿದ್ರೆ ಎಲ್ಲವೂ ಸರಿಯಾಗಿದ್ದಂತ ಶಾಲೆಗೆ ಸೇರಿಸುವಂತದ್ದು ಕಷ್ಟ ಆಗಿದೆ ಈಗ. ಸರ್ಕಾರಿ ಶಾಲೆಯಲ್ಲಿ ಕೊಠಡಿ ವಿಚಾರದಿಂದ ಹಿಡಿದು ಎಜುಕೇಶನ್ ಇಂದ ಹಿಡಿದು ಎಲ್ಲವೂ ಚೆನ್ನಾಗಿದೆ, ಆದ್ರೂ ಕೂಡ ಸೇರಿಸುವಂತದ್ದು ಕಡಿಮೆ ಆಗಿದೆ. ಯಾಕಿರ್ಬೋದು ಅದು?
ಆ, ಅದೇ ಮೇಡಮ್, ಈಗ ಏನಾಗ್ತಿದೆ ಅಂತಿಲ್ವಾ, ಪಕ್ಕದ ಮನೆ ಯಾವ್ದೋ ಒಂದು ಮಗು ಯಾವ ಸಿಟಿಗೆ ಸಿಟಿಲಿ ಇರುವಂತ ಸ್ಕೂಲಿಗೆ ಹೋಗ್ತಾ ಇದೆ ಅಂದ್ರೆ ನಾನು ಕೂಡ ಸಾಲನ ಸೋಲ ನಮ್ಮ ಮನೆಯಲ್ಲಿ ಸೇರ್ಸ್ಬೇಕು ಅನ್ನೋದನ್ನ ಬಿಟ್ರೆ ಮಕ್ಳಿಗೆ ಬೇಕಾದಂತ ಮೂಲಭೂತ ಸೌಕರ್ಯಕ್ಕೆ ಎಲ್ಲೂ ಕೂಡ ಧಕ್ಕೆ ಆಗದಂಗೆ ನಾವು ನಮ್ಮ ಮಗುಗೆ ಶಿಕ್ಷಣ ಕೊಡಬೇಕು, ಸ್ಥಳೀಯವಾಗಿ ಸಿಗುವಂತ ಶಿಕ್ಷಣವನ್ನ ಬಳಸ್ಕೋಬೇಕು ಅನ್ನೋ ಮನಸ್ಥಿತಿ ಇತ್ತೀಚೆಗೆ ತುಂಬಾ ಕಡಿಮೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ- ಆ ಆ ಒಂದು ಮನಸ್ಥಿತಿ ಇರುವಂತ ಪೋಷಕರು ಕೂಡ ತದನಂತರದಲ್ಲಿ ಏನು ಖಾಸಗಿ ಶಿಕ್ಷಣ ಮುಗಿದ ಮೇಲೆ ಮಕ್ಕಳು ಏನು ಅವರಿಗೆ ತೋರಿಸ್ತಾ ಇರ್ತಾರಲ್ಲ, ರಿಟರ್ನ್ಸ್ ಕೊಡ್ತಾ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ತುಂಬಾ ಆಲೋಚನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ನಮ್ ಸುತ್ತಮುತ್ತ ಈಗಾಗ್ಲೇ ನಡೀತಾ ಇರೋದು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಈಗ ಕೆಲವೊಂದು ಇಡೀ ಕುಟುಂಬದಲ್ಲಿ ಎಲ್ಲಾ ಮಕ್ಕಳನ್ನು ಕೂಡ ಗೌರ್ಮೆಂಟ್ ಶಾಲೆಗೆ ಸೇರ್ಸಕ್ ಆಗಿಲ್ಲ ಅಂದ್ರೆ ಕನಿಷ್ಠ ಎಷ್ಟು ಸಾಧ್ಯನೋ ಅಷ್ಟು ಮಕ್ಕಳನ್ನ ನಾವು ಆ ನಮ್ಮ ಸ್ಥಳೀಯ ಶಾಲೆಗಳಿಗೆ ಸೇರ್ಸೋದ್ರಲ್ಲಿ ಆ ಏನು ತೊಂದರೆ ಇಲ್ಲ ಮೇಡಮ್.
ಹ್ಮ್
ಬಟ್ ಸೇರಿಸ್ಬೇಕು, ಆ ಸೇರಿಸೋ ಮನಸ್ಥಿತಿ ಬೆಳಿಬೇಕು. ಆ ನಿಟ್ಟಿನಲ್ಲೇ ಕೂಡ ನಾವು ನಮ್ಮ ಗ್ರಾಮದಲ್ಲಿರುವಂತ ಸರ್ಕಾರಿ ಪ್ರಾಥಮಿಕ ಶಾಲೆ ಆಗ್ಬೋದು, ಪ್ರೌಢಶಾಲೆ ಆಗ್ಬೋದು, ಪದವಿ ಪೂರ್ವ ಕಾಲೇಜುಗಳಾಗ್ಬೋದು, ಇಲ್ಲಿ ಎಲ್ಲವೂ ಕೂಡ ನಾವು ಹಿರಿಯ ವಿದ್ಯಾರ್ಥಿಗಳಾಗಿ ಸಾಕಷ್ಟು ಸೌಲಭ್ಯಗಳನ್ನು ಕೂಡ ನಾವು ಕೊಡ್ತಾ ಇದೀವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅನೇಕ ಹೊಸ ಹೊಸ ಯೋಜನೆಗಳನ್ನು ಕೂಡ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಅಲ್ಲಿ ಎಸ್ ಡಿ ಎಂ ಸಿ ಕಮಿಟಿಯವರೊಟ್ಟಿಗೆ ಕೂಡ ನಾವು ಡಿಸ್ಕಸ್ ಮಾಡಿ ಏನೆಲ್ಲ ನಾವು ಮಾಡಬಹುದು ಮಕ್ಕಳನ್ನ ಶಾಲೆಗೆ, ಸರ್ಕಾರಿ ಶಾಲೆಗೆ ಸೇರ್ಸೋದಕ್ಕೆ ಆ ಎಲ್ಲ ಕ್ರಮಗಳನ್ನ ಅಲ್ಲಿ ಸಿಬ್ಬಂದಿ ವರ್ಗದವರು, ಶಿಕ್ಷಕರು ಮತ್ತೆ ಸ್ಥಳೀಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರೆಲ್ಲ ಸಹಕಾರ ತಗೊಂಡು ಕೂಡ ನಾವು ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ನನ್ನ ಶಾಲೆ ಏನು ನನ್ಗೆ ಹೆಮ್ಮೆ ಇದೆ ನನ್ನ ಶಾಲೆ ಅಂತ ಹೇಳ್ಕೊಳ್ಳೋದಕ್ಕೆ. ಯಾಕೆಂದ್ರೆ ನನ್ಗೆ ಗುರುಗಳು ಆ ರೀತಿ ನನಗೆ ಆ ಬೆಳೆಸಿದ್ರ ಆ ಶಾಲೆಯ ಶಿಕ್ಷಣವನ್ನ ಕೊಡೋದ್ರ ಜೊತೆಗೆ ನನ್ಗೆ ಆ ರೀತಿಯ ಒಂದು ಧೈರ್ಯ ಆಗ್ಬೋದು, ಹೋರಾಟದ ಮನೋಭಾವ ಆಗ್ಬೋದು, ಹೌದು, ಎಲ್ಲವನ್ನ ಕಲ್ಸಿರೋದ್ರಿಂದ ಇವತ್ತು ನಾವು first time in the state ನಮ್ಮ ತಗ್ಗಳ್ಳಿ ಏನು ಪ್ರೀ ಪ್ರೈಮರಿ ಸ್ಕೂಲ್ ಇದೆ, ಅಂದ್ರೆ ಝೀರೋ ಇಂದ ಅದು ಪಿ ಎಂ ಶ್ರೀ ಯೋಜನೆಗೆ ಒಳಗಾಗಿದೆ.
ಹೌದು ಹೌದು. ಹ್ಮ್ ಹ್ಮ್ ಜೀವನದ ಮೌಲ್ಯಗಳನ್ನ ಕೂಡ ಕಲ್ಸ್ಕೊಡ್ತಾ ಇದ್ರು. ಹ್ಮ್ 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 ಹ್ಮ್
ಸೊ ಆ ಶಾಲೆಯಲ್ಲಿ ಫೇಸ್ ಒಂದು ಬಯೋ ಇದನ್ನ ಟ್ರೇಸರ್ ಮಾಡುವಂತದನ್ನ, ಅಂದ್ರೆ digital attendance face reader ಮೂಲಕ ಇದನ್ನ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ವಿ ಮೇಡಮ್.
ಹ್ಮ್ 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 okay okay ಹ್ಮ್ ಹ್ಮ್
ಎಲ್ಲ ಎಸ್ ಡಿ ಎಂ ಸಿ ಕಮಿಟಿಯವರ ಜೊತೆಗೆ ಮತ್ತೆ ಟೀಚರ್ಸ್ ಹಾಗೆ ಹಿರಿಯ ವಿದ್ಯಾರ್ಥಿಗಳು.
ಓಕೆ.
ಸೊ ನಾವು ಕೂಡ ನಮ್ಮ ಶಿಕ್ಷಣಾದ್ಯಂತ,
ಅಂದ್ರೆ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೆ ಏನಿದೆ ಆ ಒಂದು ಶಾಲೆಯಲ್ಲಿ.
ಹೌದು, ಯಾಕೆಂದ್ರೆ ನಾವು ಮನ್ಸ್ ಮಾಡ್ಬೇಕು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ನಾವ್ ಎಲ್ಲೋ ಪಕ್ಕದ ಶಾಲೆ ಹೋಗಿ ಇಂಪ್ರೂವ್ ಮಾಡೋದು ಅಥವಾ ಪಕ್ಕದ ಪ್ರೈವೇಟ್ ಎಜುಕೇಶನ್ಗೆ ಹೋಗಿ ನಾವು ನಮ್ಮ ಮಕ್ಕಳನ್ನ ಸೇರ್ಸೋದಕ್ಕಿಂತ ನಮ್ಮ ಶಾಲೆಯಲ್ಲಿ ಸಾಧ್ಯವಾದಷ್ಟು ಅದನ್ನ ಆಧುನೀಕರಣಗೊಳಿಸಬಹುದು.
ಹ್ಮ್ ಹ್ಮ್
ಏನ್ ತೊಂದರೆ ಏನಿಲ್ಲ, ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ಅದ್ಭುತವಾದಂತ ಯೋಜನೆ ಇದು, ಅದ್ಭುತವಾದಂತ ಥಿಂಕಿಂಗ್ ಮಾಡಿದೀರಾ, ಒಂದು ಒಳ್ಳೆ ಕೆಲಸ ಕೂಡ ಆಗಿದೆ. ನಾವು ಓದಿರುವಂತ ಶಾಲೆಯಲ್ಲಿ ಈ ರೀತಿಯಾಗಿ ಒಂದು ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿದ್ರೆ ನಮಗೂ ಕೂಡ ಬಹಳ ಹೆಮ್ಮೆ ಆಗುತ್ತೆ ಇದನ್ನ ಹೇಳ್ಕೊಳ್ಳೋದಕ್ಕೆ.
ಹೌದು, ಒಳ್ಳೆ news ಆಯ್ತು ಮೇಡಮ್, ತುಂಬಾ ಎಲ್ಲಾ ಕಡೆ news ಆಯ್ತು, ಸ್ಟೇಟ್ news ಆಯ್ತು ಕೂಡ ಇದನ್ನು.
ಹ್ಮ್ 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 ಹ್ಮ್
ಆ ಈಗೇನಾಗಿದೆ ಅಂದ್ರೆ ಒಂದು ಟೈಮ್ ಅಲ್ಲಿ ನೈಂಟಿ ಏಯ್ಟಿ ಈ ತರ ಸ್ಟೂಡೆಂಟ್ ಇದ್ದಿದ್ದು ಇವತ್ತು ಟೂ ಫಿಫ್ಟಿ ತ್ರೀ ಸ್ಟೂಡೆಂಟ್ಸ್ ಬಂದಿದ್ದಾರೆ ಮೇಡಮ್.
ಓಹೋ ಹೋ ಹ್ಮ್ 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 ಹ್ಮ್
ಹಾಗಾಗಿ ನಾವು ಮನ್ಸ್ ಮಾಡ್ಬೇಕಷ್ಟೇನೆ, ನಾವು ಮನ್ಸ್ ಮಾಡ್ಲಿಲ್ಲ ಅಂದ್ರೆ ಯಾವ ಆಗಲ್ಲ.
ಹೌದು, ಎಲ್ಲವೂ ಫೆಸಿಲಿಟೀಸ್ ಚೆನ್ನಾಗಿದ್ರೆ ಮಕ್ಕಳ ದಾಖಲಾತಿ ಖಂಡಿತ ಆಗುತ್ತೆ. ಅದಕ್ಕೆ ಪೋಷಕರು ಮನ್ಸು ಮಾಡ್ಬೇಕು ಆ ಒಂದು ನಿಟ್ಟಿನಲ್ಲಿ. ಇವಾಗ ಆ ಒಂದು ಶಾಲೆಯಲ್ಲಿ ಓದಿರುವಂತಹ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ಆ ಗ್ರಾಮದವ್ರು ಆಗಿರ್ಬೋದು, ಅವ್ರು ಮನ್ಸ್ ಮಾಡಿ ಆ ಒಂದು ವಿಚಾರಗಳನ್ನ ಪೋಷಕರಿಗೆ ತಿಳಿಸಿದ್ರೆ ಖಂಡಿತ ಅವರು ಕೂಡ ಅವ್ರ ಮಕ್ಕಳನ್ನ ಶಾಲೆಗಳಿಗೆ ಸೇರಿಸ್ತಾರೆ.
ಹೌದು, ಈಗ ಪಿ ಎಂ ಸಿ ಸ್ಕೀಮ್ಗೆ ಏನು ನಮ್ಮ ಸ್ಕೂಲ್ ಇದಾಯ್ತು.
ಹ್ಮ್
ಸೊ ಆ ಸಂದರ್ಭದಲ್ಲಿ pre K G, L K G, U K G ಎಲ್ಲವೂ ಕೂಡ ಸ್ಟಾರ್ಟ್ ಆಯ್ತು. ಅದ್ರೊಟ್ಟಿಗೆ ನಾವು ಪೋಷಕರ ಸಹಕಾರ ತಕೊಂಡು ಆ ಇಂಗ್ಲಿಷ್ ಮೀಡಿಯಂ ಕೂಡ ಪ್ರಾರಂಭ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಯಾವ ಪ್ರೈವೇಟ್ ಸ್ಕೂಲ್ಗಳಿಗಿಂತನೂ ಇನ್ನು ಕಡಿಮೆ ಇಲ್ಲ.
ಹ್ಮ್ ಹ್ಮ್ ಏನು ಕಡಿಮೆ ಇಲ್ಲ. ಹೌದು, ನಿಜಕ್ಕೂ ಯಶೋಧ ಅವರೇ, ಇದು ಈ ಒಂದು ವಿಚಾರ ಏನು ಹೇಳಿದ್ರಲ್ಲ, ಇದು ನಿಜಕ್ಕೂ ಬಹಳ ಹೆಮ್ಮೆ ಪಡುವಂತ ವಿಚಾರ. ಯಾಕಂದ್ರೆ ನನ್ಗೂ ಕೂಡ ಈ ಒಂದು ವಿಚಾರವನ್ನ ಕೇಳಿ ತುಂಬಾ ಖುಷಿ ಆಯ್ತು. ನಾವು ಓದಿರುವಂತ ಶಾಲೆಯಲ್ಲಿ ಇಷ್ಟೊಂದೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಕೇಳಿದ್ರೆ ಯಾರಿಗ್ ತಾನೇ ಖುಷಿ ಆಗೋದಿಲ್ಲ. ನನ್ಗೂ ಕೂಡ ಬಹಳ ಒಂದು ಹೆಮ್ಮೆ ಆಯ್ತು ಈ ಒಂದು ವಿಚಾರವನ್ನ ಕೇಳಿ, ಈ ರೀತಿಯಾಗಿ ಆ ಒಂದು ಶಾಲೆ ಬಹಳ ಅದ್ಭುತವಾಗಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ. ಈ ಒಂದು ಕೆಲಸ ಮತ್ತೊಂದಷ್ಟು ಕೆಲಸಗಳು ಇದೇ ರೀತಿಯಾಗಿ ಇನ್ನೂ ಕೂಡ ಮುಂದುವರಿಲಿ. ಪ್ರತಿಯೊಂದು ಸರ್ಕಾರಿ ಶಾಲೆಗಳು ಕೂಡ ಉನ್ನತ ಮಟ್ಟದಲ್ಲಿ ಬೆಳೆದು ನಿಲ್ಲಿ. ಅದಕ್ಕೆ ಸರ್ಕಾರವನ್ನು ಕೈ ಜೋಡಿಸ್ಬೇಕು. ಒಂದ್ ವೇಳೆ ಸರ್ಕಾರ ಕೈ ಜೋಡಿಸ್ಲಿಲ್ಲ ಅಂತ ಹೇಳಿದ್ರು ಆ ಒಂದು ನಿಟ್ಟಿನಲ್ಲಿ ಆ ಸರ್ಕಾರಕ್ಕೆ ಅದನ್ನು ಯಾವ ರೀತಿ ತಲುಪಿಸ್ಬೇಕು ಆ ರೀತಿ ತಲುಪಿಸುವಂತ ನಿಟ್ಟಿನಲ್ಲಿ ಮೊದಲು ನಾವು ನಮ್ಮ ಶಾಲೆಯಲ್ಲಿ ದಾಖಲಾತಿ ಬರೋದಕ್ಕೆ ಏನ್ ಮಾಡ್ಬೇಕು, ಪೋಷಕರನ್ನ ಯಾವ ರೀತಿ ಮನವೊಲಿಸ್ಬೇಕು, ಆ ಒಂದು ವಿಚಾರಗಳನ್ನ ಮಾಡ್ತಾ ಹೋದ್ರೆ ಒಂದಷ್ಟು ಹಂತಕ್ಕೆ ಎಲ್ಲವೂ ಕೂಡ ಬಂದು ತಲುಪುತ್ತೆ ಅಂತ ಹೇಳ್ತಾ ಒಂದಷ್ಟು ವಿಷಯ ವಿಚಾರಗಳನ್ನ ಬಹಳ ಹೆಮ್ಮೆ ಆಗುವಂತ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ ನಮ್ಮ ಈ ಒಂದು hello public ಅಲ್ಲಿ. ಧನ್ಯವಾದಗಳು ಯಶೋದವ್ರೆ. ಎಸ್ ವೀಕ್ಷಕರೇ, ಇದೀಗ ನಾವು ನಮ್ಮ hello public ಅಲ್ಲಿ ಒಂದಷ್ಟು ವಿಷಯ ವಿಚಾರಗಳ ಬಗ್ಗೆ ಮಾತನಾಡಿದ್ವಿ. ಅದರಲ್ಲೂ ಈ ದಿನ ಸರ್ಕಾರಿ ಶಾಲೆಗಳು ಮತ್ತು ಖಾಸಗಿ ಶಾಲೆಗಳ ವಿಚಾರದ ಬಗ್ಗೆ ಏನ್ ಮಾತನಾಡಿದ್ವಿ, ಅದು ನಿಜಕ್ಕೂ ಒಂದು ರೀತಿ ತುಂಬಾ ಹೆಮ್ಮೆ ಪಡುವಂತ ವಿಚಾರಗಳು ಮತ್ತೆ ಖುಷಿ ಪಡುವಂತ ವಿಚಾರಗಳು ಎಲ್ಲವೂ ಕೂಡ ಈ ದಿನದ ನಮ್ಮ hello public ಅಲ್ಲಿ ಇತ್ತು. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಇದ್ದಂಥದ್ದು. ಯಾಕೆ ಪೋಷಕರು ಈ ರೀತಿಯಾಗಿ ಒಂದಷ್ಟು ನಿರ್ಧಾರಗಳನ್ನ ತಗೋತಾ ಇದ್ದಾರೆ, ಅದಕ್ಕೆ ಕಾರಣ ಏನಿರ್ಬೋದು ಎಲ್ಲವೂ ಕೂಡ ಗೊತ್ತಾಗ್ತಾ ಹೋಯ್ತು. ಇದರಲ್ಲಿ ಮುಖ್ಯವಾಗಿ ಬರ್ತಾ ಇರೋದೇನಂದ್ರೆ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡುವಂತದ್ದು. ಯಾರೋ ಬೇರೆಯವ್ರು ಸೇರಿಸಿದ್ದಾರೆ, ನಾವು ಕೂಡ ನಮ್ಮ ಮಕ್ಕಳನ್ನ ಅಲ್ಲೇ ಸೇರಿಸೋಣ ಅಂತ ಹೇಳಿ ಒಂದಷ್ಟು ಪ್ರೆಸ್ಟೀಜ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಹೋಗ್ತಾ ಇರೋದ್ರಿಂದ ಈ ಎಲ್ಲಾ ತೊಂದರೆಗಳು ಆಗ್ತಾ ಇದೆ. ಆದಷ್ಟು ಇನ್ನು ಮುಂದೆ ಆದ್ರೂ ಸರ್ಕಾರಿ ಶಾಲೆಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ಲಿ, ಇದ್ರ ಕಡೆ ಸರ್ಕಾರ ಗಮನವನ್ನ ಕೊಡ್ಲಿ. ಜೊತೆಗೆ ಪೋಷಕರು ಕೂಡ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸೋದ್ರ ಕಡೆ ಗಮನವನ್ನ ಹರಿಸ್ಲಿ. ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆಯ ಶಿಕ್ಷಣ, ಒಳ್ಳೆಯ ಜ್ಞಾನ, ಒಳ್ಳೆಯ ತಿಳುವಳಿಕೆ ಎಲ್ಲವೂ ಕೂಡ ಸಿಕ್ಲಿ. ಮಾನಸಿಕ ಸಾಮರ್ಥ್ಯದ ಜೊತೆಗೆ ದೈಹಿಕ ಸಾಮರ್ಥ್ಯವೂ ಕೂಡ ಉತ್ತಮವಾಗಿರ್ಲಿ ಅಂತ ಹೇಳ್ತಾ ನಮ್ಮ ಈ ದಿನದ hello public ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ಮತ್ತೊಂದು ಹೊಸದಾದಂತ ವಿಚಾರ ವಿಷಯದೊಂದಿಗೆ ನಿಮ್ಮನ್ನ ನಮ್ಮ hello public ಅಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
Hello.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ.